ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಸೆಪ್ಟೆಂಬರ್ ತಿಂಗಳ ಗಡುವಿನ ಒಳಗಾಗಿ ಪಟ್ಟಣ ಪುರಸಭೆ ಮೂಲಕ ಉದ್ದಿಮೆ ಪರವಾನಿಗೆ ಪಡೆಯದ ಪಟ್ಟಣದ ಎಲ್ಲ ಅಂಗಡಿ ಮಾಲೀಕರು ಉದ್ದಿಮೆ ಪರವಾನಿಗೆ ಪಡೆಯದಿದ್ದರೆ, ನವೀಕರಣ ಮಾಡದಿದ್ದರೆ ಅಂಗಡಿ ಮಳಿಗೆಗಳಿಗೆ ಬೀಗ ಮುದ್ರೆ ಹಾಕಲಾಗುವುದು ಎಂದು ಪುರಸಭಾ ಮುಖ್ಯಾಧಿಕಾರಿ ಶರವಣ ಅವರು ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಅವರು ಇಂದು ಶನಿವಾರ ಪಟ್ಟಣ ಪುರಸಭಾ ವ್ಯಾಪ್ತಿಯಲ್ಲಿ ಉದ್ದಿಮೆ ಪರವಾನಿಗೆ ಬಗ್ಗೆ ಜಾಗೃತಿ ಹಾಗೂ ತಪಾಸಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಂಗಡಿ ಮಾಲೀಕರು ಹಾಗೂ ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ನಡೆಯಿತು. ಕಾರ್ಯಾಚರಣೆಯಲ್ಲಿ ಪುರಸಭೆ ಇಂಜಿನಿಯರ್ ಮಂಜುನಾಥ್, RO Savita, ಮೇಸ್ತ್ರಿ ಮೂರ್ತಿ ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಹಾಂ, ಮಾತಾಡಿ.
ನಮಸ್ಕಾರ, ನಾನು ಮುಖ್ಯಾಧಿಕಾರಿ ಶರವಣ ಮಾತಾಡೋದು. ಈ ದಿನ ನಾವು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿಗಳಿಗೆ ಉದ್ಯಮ ಪರವಾನಗಿ ಚೆಕ್ ಮಾಡ್ತಾ ಇದ್ದೀವಿ. ಯಾಕೆ ಪುರಸಭೆ ಯಾವುದೇ ಒಂದು ಅಂಗಡಿ ತೆಗಿಬೇಕಾದ್ರೆ ಪುರಸಭೆಯಿಂದ ಉದ್ಯಮ ಪರವಾನಗಿ ತೆಗೆದಿರಬೇಕು, ತಗೊಂಡಿರಬೇಕು. ಯಾರ್ಯಾರು ತಗೊಂಡಿಲ್ವೋ, ಈಗಾಗಲೇ ನಾನು ಹೋದ ವಾರನೇ ನಾವು ಭೇಟಿ ನೀಡಿ ಉದ್ಯಮ ಪರವಾನಗಿ ತಗೋಬೇಕಂತ ಎಚ್ಚರಿಕೆ ನೀಡಿದ್ದೀವಿ. ಆದರೂ ಸಹ ಈ ಎರಡು ಅಂಗಡಿಯವರು ಯಾವುದು ಉದ್ಯಮ ಪರವಾನಗಿ ತಗೊಂಡಿಲ್ಲ ಮತ್ತು ಉಡಾಫೆಯಿಂದ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಅಂಗಡಿ ಮುಚ್ಚಿದ್ದೀವಿ. ದಯಮಾಡಿ ಎಲ್ಲ ಅಂಗಡಿ ಮಾಲೀಕರಿಗೆ ತಿಳಿಯಪಡಿಸಿದ್ದೇನೆ, ಪ್ರತಿಯೊಬ್ಬ ಉದ್ದಿಮೆದಾರರು ಪುರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಉದ್ದಿಮೆ ನಡೆಸಬೇಕಾಗಿದ್ದಲ್ಲಿ ಪುರಸಭೆ ವತಿಯಿಂದ ಲಿಖಿತವಾಗಿ ಅನುಮತಿ ಪಡೆದುಕೊಂಡು, ಲೈಸೆನ್ಸ್ ಪಡೆದುಕೊಂಡು ಅಂಗಡಿ ನಡೆಸಬೇಕು. ಇಲ್ಲಾಂದರೆ ಅಂಗಡಿ ಮುಚ್ತೀವಿ, ಮುಚ್ಚಿ ಕಾನೂನು ಕ್ರಮ ವಹಿಸ್ತೇವೆ.
Thank you.